ಅದು ಸತ್ಯವಾದ ಪುರಾತನ ಕಾಲ. ಆ ದಿನಗಳಲ್ಲಿ ಜನರು ಮನುಷ್ಯನ ಜೀವನದ ಜೊತೆ ಅವನ ಕರ್ಮವೂ ಅಂತ್ಯವಾಗುವುದಿಲ್ಲ ಎಂದು ನಂಬುತ್ತಿದ್ದರು. ಮನುಷ್ಯ ಸತ್ತ ಬಳಿಕ ಅವನ ಆತ್ಮಕ್ಕೆ ಮುಕ್ತಿ ದೊರಕಬೇಕೆಂದರೆ ಅವನು ಬದುಕಿರುವಾಗ ಸಾಕಿದ ಪ್ರಾಣಿಗಳ ಸಹಾಯ ಅಗತ್ಯವೆಂದು ಹೇಳಲಾಗುತ್ತಿತ್ತು. ಆದ್ದರಿಂದ ಮನುಷ್ಯ ಸತ್ತಾಗ ಅವನ ಆತ್ಮವನ್ನು ಅವನು ಸಾಕಿದ ಸಾಕು ಪ್ರಾಣಿಗಳ ಜೊತೆ ಸ್ವರ್ಗಲೋಕಕ್ಕೆ ಕಳುಹಿಸುವ ಪದ್ಧತಿ ಇತ್ತು. ಒಂದು ಊರಿನಲ್ಲಿ ಒಬ್ಬ ಮನುಷ್ಯನಿದ್ದ. ಅವನು ಸಂಪನ್ನನಲ್ಲ, ಆದರೆ ಮನಸ್ಸುಳ್ಳವನಾಗಿದ್ದ. ಅವನು ತನ್ನ ಜೀವನದಲ್ಲಿ ಎರಡು ಸಾಕು ಪ್ರಾಣಿಗಳನ್ನು ಸಾಕಿದ್ದ, ಒಂದು ಬೆಕ್ಕು ಮತ್ತೊಂದು ನಾಯಿ. ಆದರೆ ಅವನು ಈ ಎರಡು ಪ್ರಾಣಿಗಳನ್ನು ಸಮಾನವಾಗಿ ನೋಡಿಕೊಳ್ಳಲಿಲ್ಲ. ಬೆಕ್ಕಿಗೆ ಮನೆಯೊಳಗೆ ವಿಶೇಷ ಸ್ಥಾನ, ಹಾಲು, ಮೃಷ್ಟಾನ್ನ ಭೋಜನ, ಬೆಣ್ಣೆ, ತುಪ್ಪ ಎಲ್ಲವೂ ಬೆಕ್ಕಿನ ಪಾಲು. ಮನುಷ್ಯ ತನ್ನದೇ ಚಾಪೆಯ ಮೇಲೆ ಬೆಕ್ಕನ್ನು ಮಲಗಿಸಿಕೊಳ್ಳುತ್ತಿದ್ದ. ಬೆಕ್ಕು ರಾಜನಂತೆ ಬದುಕುತ್ತಿತ್ತು. ಆದರೆ ನಾಯಿಯನ್ನು ಮನೆಯ ಹೊರಗಡೆ ಕಟ್ಟಿಹಾಕಲಾಗಿತ್ತು. ಮನುಷ್ಯ ತಿಂದ ನಂತರ ಉಳಿದ ಎಂಜಲು ಊಟವನ್ನೇ ನಾಯಿಗೆ ಹಾಕುತ್ತಿದ್ದ. ಮಳೆ, ಬಿಸಿಲು, ಚಳಿ ಯಾವುದಕ್ಕೂ ರಕ್ಷಣೆ ಇರಲಿಲ್ಲ. ಆದರೂ ನಾಯಿ ನಿಯತ್ತಿನಿಂದ ತನ್ನ ಯಜಮಾನನ ಮನೆ ಕಾವಲು ಕಾಯುತ್ತಿತ್ತು. ಕಾಲಕ್ರಮೇಣ ಆ ಮನುಷ್ಯ ವಿಧಿವಶನಾದ. ಊರಿನ ಹಿರಿಯರೆಲ್ಲ ಸೇರಿ ತೀರ್ಮಾನಿಸಿದರು, ಅವನ ಆತ್ಮಕ್ಕೆ ಮುಕ್ತಿ ದೊರೆಯಬೇಕಾದರೆ ಅವನು ಸಾಕಿದ ಪ್ರಾಣಿಗಳ ಜೊತೆ ಸ್ವರ್ಗಕ್ಕೆ ಕಳುಹಿಸಬೇಕು. ಹೀಗಾಗಿ ಆ ಮನುಷ್ಯನ ಆತ್ಮವನ್ನು ಬೆಕ್ಕು ಮತ್ತು ನಾಯಿಯ ಜೊತೆ ಸ್ವರ್ಗದ ದಾರಿಗೆ ಕಳುಹಿಸಲಾಯಿತು. ಹೊರಡುವಾಗ ಹಿರಿಯರು ಬೆಕ್ಕಿನ ತಲೆಯ ಮೇಲೆ ಒಂದು ದೀಪವನ್ನು ಇಟ್ಟರು. ಜೋಪಾನವಾಗಿ ಹೋಗಿ, ಈ ದೀಪ ಆರಬಾರದು, ದೀಪ ಆರಿದರೆ ನಿಮಗೆ ದಾರಿ ಕಾಣುವುದಿಲ್ಲ ಎಂದು ಎಚ್ಚರಿಸಿದರು. ಹೀಗೆ ಆತ್ಮ, ನಾಯಿ ಮತ್ತು ಬೆಕ್ಕು ಮೂರು ಜನ ಸ್ವರ್ಗದ ಲೋಕದ ದಾರಿಯಲ್ಲಿ ಹೊರಟರು. ಸ್ವರ್ಗ ತಲುಪಲು ಏಳು ಸಮುದ್ರಗಳು, ಬೆಟ್ಟಗಳು, ಗುಡ್ಡಗಳನ್ನು ದಾಟಬೇಕಾಗಿತ್ತು. ಮೊದಲನೇ ಸಮುದ್ರವನ್ನು ದಾಟುವ ಹೊತ್ತಿಗೆ ಬೆಕ್ಕು ಹೇಳಿತು, ನನಗೆ ತುಂಬ ನಿದ್ದೆ ಬರುತ್ತಿದೆ, ನಾನು ನಡೆಯಲಾರೆ, ನನ್ನ ಕೈಯಲ್ಲಿ ಆಗುವುದಿಲ್ಲ. ಹೇಳುತ್ತಿದ್ದಂತೆ ಅದು ದೀಪವನ್ನು ಕೆಳಗೆ ಬೀಳಿಸಿತು. ಕ್ಷಣಾರ್ಧದಲ್ಲೇ ದೀಪ ಆರಿಹೋಯಿತು. ಎಲ್ಲೆಡೆ ಕತ್ತಲು ಆವರಿಸಿತು. ಬೆಕ್ಕು ಅಲ್ಲಿಂದ ಓಡಿಹೋಯಿತು. ಆ ಸಮಯದಲ್ಲಿ ನಾಯಿ ಮುಂದೆ ಬಂದು ಮನುಷ್ಯನ ಆತ್ಮಕ್ಕೆ ಹೇಳಿತು, ಯಜಮಾನರೇ, ಭಯಪಡಬೇಡಿ, ನನ್ನ ಬಾಲವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ, ನಾನು ನಿಮ್ಮನ್ನು ಸ್ವರ್ಗಕ್ಕೆ ಕರೆದೊಯ್ಯುತ್ತೇನೆ ಎಂದು ಹೇಳಿತು. ಕತ್ತಲೆಯಲ್ಲೇ ನಾಯಿ ದಾರಿ ತೋರಿಸುತ್ತಾ ಸಾಗಿತು. ಸ್ವರ್ಗದ ಸಮೀಪ ಬಂದಾಗ ಯಮಧರ್ಮನು ನಾಯಿಯ ನಿಯತ್ತನ್ನು ಪರೀಕ್ಷಿಸಿದನು.
ಯಮಧರ್ಮ ಕಾಗೆಯ ರೂಪದಲ್ಲಿ ಬಂದು ಆ ನಾಯಿಯ ಬಾಲವನ್ನು ಕಚ್ಚಿದ. ನಾಯಿಯ ಬಾಲದಿಂದ ರಕ್ತ ಸೋರುತ್ತಿತ್ತು. ನೋವು ಅಸಹನೀಯವಾಗಿತ್ತು. ಆದರೂ ನಾಯಿ ಬಾಲ ಬಿಡಲಿಲ್ಲ. ಒಂದು ಕ್ಷಣವೂ ಹಿಂದಿರುಗಿ ನೋಡಲಿಲ್ಲ. ನೋವನ್ನು ಮರೆತು ತನ್ನ ಯಜಮಾನನ ಆತ್ಮವನ್ನು ಸ್ವರ್ಗದ ಬಾಗಿಲಿನವರೆಗೂ ತಲುಪಿಸಿತು. ಇದನ್ನೆಲ್ಲ ನೋಡಿದ ಧರ್ಮರಾಜನು ತುಂಬ ಆಶ್ಚರ್ಯಗೊಂಡನು. ಮೊದಲು ಅವನು ಬೆಕ್ಕನ್ನು ಕರೆಯಿಸಿ ಕೇಳಿದನು, ನಿನ್ನ ಯಜಮಾನನು ನಿನ್ನನ್ನು ರಾಜನಂತೆ ಸಾಕಿದ್ದ, ಮೃಷ್ಟಾನ್ನ ಭೋಜನ, ಆರಾಮದ ಬದುಕು ಕೊಟ್ಟಿದ್ದ. ಆದರೆ ನೀನು ದೀಪವನ್ನು ಆರಿಸಿ ಅವನ ಆತ್ಮಕ್ಕೆ ಏಕೆ ಸಹಾಯ ಮಾಡಲಿಲ್ಲ? ಬೆಕ್ಕು ನಿರ್ಜಲವಾಗಿ ಉತ್ತರಿಸಿತು, ನಾನು ಊಟ ಮಾಡುವಾಗ ಕಣ್ಣು ಮುಚ್ಚಿಕೊಂಡೇ ಊಟ ಮಾಡುತ್ತಿದ್ದೆ. ಯಾರು ಹಾಕುತ್ತಾರೋ ಯಾರು ಬಿಡುತ್ತಾರೋ ನನಗೆ ಗೊತ್ತಿರಲಿಲ್ಲ. ಆದ್ದರಿಂದ ನಾನು ಅವನಿಗೆ ಸಹಾಯ ಮಾಡಬೇಕೆಂದು ನನಗೆ ಅನಿಸಲಿಲ್ಲ ಎಂದು ಹೇಳಿತು. ನಂತರ ಯಮಧರ್ಮ ನಾಯಿಯನ್ನು ಕೇಳಿದನು, ನಿನ್ನ ಯಜಮಾನನು ನಿನ್ನನ್ನು ಹೊರಗಡೆ ಕಟ್ಟಿದ್ದ, ಎಂಜಲು ಊಟ ಹಾಕುತ್ತಿದ್ದ. ಆದರೂ ನೀನು ಅವನ ಆತ್ಮಕ್ಕೆ ಏಕೆ ಸಹಾಯ ಮಾಡಿದೆ ಎಂದು. ನಾಯಿ ವಿನಯದಿಂದ ಹೇಳಿತು, ಅವನು ನನಗೆ ಎಂಜಲು ಊಟ ಕೊಟ್ಟಿರಬಹುದು, ಆದರೆ ಅವನು ನನ್ನ ಹಸಿವನ್ನು ನೀಗಿಸಿದ್ದಾನೆ, ನನ್ನ ಹೊಟ್ಟೆಯನ್ನು ತುಂಬಿಸಿದ್ದಾನೆ. ಅವನ ಋಣವನ್ನು ನಾನು ಏಳೇಳು ಜನ್ಮದಲ್ಲೂ ತೀರಿಸಲಾರೆ. ನಾನು ಮಾಡಿದ್ದು ಅತಿ ಚಿಕ್ಕ ಕಾರ್ಯ ಎಂದು ಹೇಳಿತು. ನಾಯಿಯ ಈ ಮಾತನ್ನು ಕೇಳಿ ಯಮಧರ್ಮ ತುಂಬ ಮೆಚ್ಚಿದನು. ನೀನು ಸದಾ ನಿಯತ್ತಿನ ಪ್ರಾಣಿಯಾಗಿರು ಎಂದು ವರ ಕೊಟ್ಟನು. ಆ ಬಳಿಕ ಪ್ರಾಣಿಗಳು ತಮ್ಮ ಮನಸ್ಸಿನ ಇಚ್ಛೆಗಳನ್ನು ಬೇಡಿಕೊಂಡವು. ನಾಯಿ ಅಂದುಕೊಂಡಿತು, ನಾನು ಯಾವ ಮನೆಗೆ ಹೋಗುತ್ತೇನೋ ಆ ಮನೆ ತುಂಬ ಮಕ್ಕಳಿರಲಿ, ಅವರ ಎಂಜಲು ಊಟ ನನಗೇ ಸಿಗಲಿ ಎಂದು ಬೇಡಿಕೊಂಡಿತು. ಆದರೆ ಬೆಕ್ಕು ಸ್ವಾರ್ಥದಿಂದ ಅಂದುಕೊಂಡಿತು, ಮನೆಯಲ್ಲಿರುವ ಮಕ್ಕಳೆಲ್ಲ ಸತ್ತು ಹೋಗಲಿ, ಅವರು ಕುಡಿಯುವ ಹಾಲೆಲ್ಲ ನನಗೇ ಸಿಗಲಿ, ಮನುಷ್ಯರು ನನ್ನನ್ನು ಮಾತ್ರ ಪ್ರೀತಿಸಲಿ ಎಂದು ಬೇಡಿಕೊಂಡಿತು. ಅಂದಿನಿಂದಲೇ ಜನರಿಗೆ ತಿಳಿಯಿತು, ಸ್ವಾರ್ಥಕ್ಕಿಂತ ನಿಯತ್ತು ದೊಡ್ಡದು, ಸೌಕರ್ಯಕ್ಕಿಂತ ಕೃತಜ್ಞತೆ ಶ್ರೇಷ್ಠ. ಅದಕ್ಕಾಗಿಯೇ ತಿಳಿದವರು ಇಂದಿಗೂ ನಾಯಿಯನ್ನು ಮಾತ್ರ ಸಾಕುತ್ತಾರೆ.